ಆತ್ಮೀಯ ಪಾಲಕ ಬಂಧುಗಳೇ, ನಿಮ್ಮ ಮಗು SSLC ಓದುತ್ತಿದೆಯೇ? ಆತನ ಮುಂದಿನ ಕಾಲೇಜು ಭವಿಷ್ಯ ಏನು ಎಂಬ ಚಿಂತೆ ನಿಮ್ಮದಾಗಿದೆಯೇ? ಅವನನ್ನು ಆರ್ಟ್ಸ್ ಮಾಡಿಸ್ಬೇಕಾ, ಕಾಮರ್ಸ್ ಮಾಡಿಸ್ಬೇಕಾ, ಇಲ್ಲ ಸೈನ್ಸ್ ಮಾಡಿಸಬೇಕಾ ಮತ್ತು ಯಾವ ಕಾಲೇಜು ಉತ್ತಮ ಎಂಬ ಚಿಂತೆ ನಿಮ್ಮದಾಗಿದೆಯೇ? ಹಾಗಿದ್ದರೆ ಇನ್ನೇಕೆ ತಡ? ನಿಮ್ಮ ಪಕ್ಕದ ಊರು, ನಿಮ್ಮದೇ ಊರು, ನಿಮ್ಮ ಪಕ್ಕದ ಊರು, ನಿಮ್ಮದೇ ಕಾಲೇಜು, ಅದು ಬಾಗೇವಾಡಿಯ VM ಕತ್ತಿ PU college. ಈ ಕಾಲೇಜು ಒಂದು ಉತ್ತಮ ವಾತಾವರಣ ಹೊಂದಿರುವಂತಹ ಕಾಲೇಜು ಇದಾಗಿದೆ. ಇಲ್ಲಿ ಉತ್ತಮ ಶಿಕ್ಷಕ ವೃಂದವನ್ನು ಹೊಂದಿರುವಂತಹ ಕಾಲೇಜು ಇದಾಗಿದೆ. ಅಡ್ಮಿಷನ್ಗಳು ಪ್ರಾರಂಭವಾಗಿದ್ದು, ಪ್ರಥಮ PUCಯ ಅಡ್ಮಿಷನ್ಗಳು ಪ್ರಾರಂಭವಾಗಿವೆ. ಆರ್ಟ್ಸ್ ವಿಭಾಗ, ಕಾಮರ್ಸ್ ವಿಭಾಗ ಮತ್ತು ವಿಜ್ಞಾನ ವಿಭಾಗಗಳಲ್ಲಿ ಪ್ರವೇಶಗಳು ಪ್ರಾರಂಭವಾಗಿವೆ. ನಿಮ್ಮ ಮಗುವಿನ ಉಜ್ವಲ ಭವಿಷ್ಯಕ್ಕೆ ಉತ್ತಮ ಕಾಲೇಜು ನಮ್ಮ ಕಾಲೇಜು VM ಕತ್ತಿ PU college, ಬೆಲ್ಲದ ಬಾಗೇವಾಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಪ್ರಾಚಾರ್ಯರು ಶ್ರೀ SM Bangi sir ಮತ್ತು ಕಾಲೇಜು ಕಚೇರಿ ಶ್ರೀ YS Hegde. ನಿಮ್ಮ ಮಗುವಿನ ಉತ್ತಮ ಭವಿಷ್ಯಕ್ಕಾಗಿ ಒಂದೇ ಕಾಲೇಜು, ನಮ್ಮ VM ಕತ್ತಿ ಕಾಲೇಜು. ಕಾಲೇಜು ಅಂದರೆ ಕಾಲೇಜು, ಅದು ನಮ್ಮ ಕಾಲೇಜು. ನಮ್ಮ ನಿಮ್ಮ ನೆಚ್ಚಿನ VM ಕತ್ತಿ PU college, ಬೆಲ್ಲದ ಬಾಗೇವಾಡಿ.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ.
ನಮ್ಮೆಲ್ಲ ಹಣೆ ಬರಹ ತಿದ್ದಿ ಬರೆಯಲು.
ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.